ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಹಿಂದಿ ಚಿತ್ರರಂಗಕ್ಕೆ ಒಂದು ಹೊಸ ತಿರುವನ್ನು ತಂದುಕೊಟ್ಟ ಚಿತ್ರ 1973ರಲ್ಲಿ ಬಿಡುಗಡೆಯಾಗಿದ್ದು zanjeer ಚಿತ್ರ. ಆ ಚಿತ್ರದ ನಿರ್ಮಾಣದ ಹಿಂದೆ ಇರುವಂಥ ಸ್ವಾರಸ್ಯ, ಚಿತ್ರ ಬಿಡುಗಡೆಯಾದ ಮೇಲೆ ಮಾಡಿದಂಥ ಪರಿಣಾಮ, ಆ ಚಿತ್ರವನ್ನು ಯಾವೆಲ್ಲ ಕಲಾವಿದರು ನಾಯಕನ ಪಾತ್ರವನ್ನು ಬೇಡ ಅಂತ ತಿರಸ್ಕಾರ ಮಾಡಿದ್ರು, ಯಾಕೆ ತಿರಸ್ಕಾರ ಮಾಡಿದ್ರು, ಕೊನೆಗೆ ಅದು amitabhbachchan ಅವರ ಹೆಗಲೇರಿದ್ದು ಹೇಗೆ, ಈ ಎಲ್ಲ ಸ್ವಾರಸ್ಯಗಳನ್ನು ಕುರಿತಂತೆ ಇವತ್ತಿನ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, 1973ರಲ್ಲಿ zanjeer ಚಿತ್ರ ತೆರೆಗೆ ಬಂದಿದ್ದು. ಅದುವರೆಗೆ ಹಿಂದಿ ಚಿತ್ರಗಳಲ್ಲಿ ನಾಯಕ ಅಂದರೆ ರೊಮ್ಯಾಂಟಿಕ್ ಆಗೇ ಇರಬೇಕು ಅಂತ, ಎಲ್ಲೋ ಅಲ್ಲೊಂದು ಇಲ್ಲೊಂದು ಚಿತ್ರಗಳಲ್ಲಿ ಭಗ್ನ ಪ್ರೇಮಿಯಾಗಿ ಅಥವಾ ವಿಭಿನ್ನವಾದ ಪಾತ್ರಗಳನ್ನು ಅನೇಕ ಕಲಾವಿದರು ನಿರ್ವಹಿಸಿರೋದುಂಟು. ಜಾಗ್ತೆ ರಹೋ ಚಿತ್ರದಲ್ಲಿ ರಾಜ್ ಕಪೂರ್ ಅವರಿರಬಹುದು, ಅನುಪಮ, ಸುಜಾತ ಚಿತ್ರಗಳಲ್ಲಿ ಧರ್ಮೇಂದ್ರ ಅವರಿರಬಹುದು. ಈ ರೀತಿಯ ಕೆಲವು ವಿಭಿನ್ನ ಪ್ರಯತ್ನಗಳು ನಡೀತಾ ಇದ್ವು. ಆದರೆ ಏನೇ ಆದ್ರೂ ಪ್ರಮುಖವಾಗಿ ಹಿಂದಿ ಚಿತ್ರರಂಗದಲ್ಲಿ ನಾಯಕರು ಅಂದರೆ ಅವರು ರೊಮ್ಯಾಂಟಿಕ್ ಆಗೇ ಇರಬೇಕು, ಜೊತೆಗೆ ಒಳ್ಳೆಯವರಾಗೇ ಇರಬೇಕು. ಅವರು ಖಳನಾಯಕನನ್ನು ಬಲಿ ಹಾಕಿದ್ರೂ ಕೂಡ, ಮಟ್ಟ ಹಾಕಿದ್ರೂ ಕೂಡ ಅವರ ಕೈಯಲ್ಲಿ ಅವನು ಸಾಯ್ತಾ ಇರಲಿಲ್ಲ. ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ನಲ್ಲಿ ಯಾವುದೋ ಒಂದು ಹೊಡೆದಾಟದ ದೃಶ್ಯದಲ್ಲಿ ಅಕಸ್ಮಾತಾಗಿ ಆತ ಯಾವುದೋ ಒಂದು ಚೂಪಾದ ಆಯುಧಕ್ಕೆ ಸಿಕ್ಕಿ ಹಾಕಿಕೊಂಡೋ ಅಥವಾ ಅನಿರೀಕ್ಷಿತವಾಗಿ ರೈಲಿಗೆ ಸಿಕ್ಕಿ ಹಾಕಿಕೊಂಡೋ ಬೆಟ್ಟದಿಂದ ಕೆಳಗೆ ಬಿದ್ದೋ ಹಾಗೆ ಸಾಯಿಸ್ತಾ ಇದ್ದರೆ ಹೊರತು ನಾಯಕನ ಕೈನಲ್ಲೇ ಖಳನಾಯಕನನ್ನು ಸಾಯಿಸಿದ್ದು ಬಹಳ ಅಪರೂಪ. 1973ರ ಒಂದು ಸನ್ನಿವೇಶವನ್ನು ನಾವು ಗಮನಿಸಿದರೆ ಭಾರತದಲ್ಲಿ ಒಂದು ರೀತಿ ಭ್ರಷ್ಟಾಚಾರ, ಲಂಚಾವತಾರ ತಾಂಡವವಾಡ್ತಾ ಇತ್ತು. ಇವತ್ತಿಲ್ವಾ ಅಂತ ಕೇಳಬೇಡಿ, ಇವತ್ತಿಗೂ ಇದೆ. ಆದರೆ ಅವತ್ತಿಗೆ ಜನರ ಕೊಳ್ಳುವ ಅರ್ಹತೆ ತುಂಬ ಕಡಿಮೆ ಇತ್ತು. ಅಂದರೆ ಹಣದ ಸಂಚಾರನೇ ಕಡಿಮೆ ಇತ್ತು, ಹಣದುಬ್ಬರ ತುಂಬ ಅತಿಯಾಗಿತ್ತು. ಜೊತೆಗೆ ಕಾಮನ್ ಮ್ಯಾನ್, ಸಾಮಾನ್ಯ ಮನುಷ್ಯ ಸಮಾಜದಲ್ಲಿ ತುಂಬಿ ತುಳುಕಾಡ್ತಾ ಇದ್ದಂಥ ಭ್ರಷ್ಟಾಚಾರ, ಲಂಚಾವತಾರಗಳಿಂದ ಬೇಸತ್ತು ಹೋಗಿದ್ರು. ಅಂಥದ್ದೊಂದು ಸಂದರ್ಭದಲ್ಲಿ ಸಾಮಾನ್ಯ ಪ್ರಜೆಯ ಒಂದು ಆಕ್ರೋಶವನ್ನು ಒಂದು ಪಾತ್ರದ ಮೂಲಕ ತೆರೆಗೆ ತರುವ ಪ್ರಯತ್ನವನ್ನು saleemjaved ಅವರು ಮಾಡ್ತಾರೆ. ನೋಡಿ, ಇವತ್ತಿಗೂ ಚಲನಚಿತ್ರಕ್ಕೆ ಬಹುಮುಖ್ಯವಾಗಿ ಬೇಕಾದದ್ದು ಕಥೆ. ಇಂಥದ್ದೊಂದು ಕಥೆಯನ್ನು ಸಲೀಂ ಖಾನ್ ಅವರು ಬರೀತಾರೆ. ಅವರ ಜೋಡಿಯಾದ ಜಾವೇದ್ ಅವರು ಸೇರಿಕೊಂಡು, saleemjaved ಅವರಿಬ್ಬರು ಸೇರಿ ಒಂದು ಅದ್ಭುತವಾದ ಚಿತ್ರಕಥೆಯನ್ನು ಮಾಡಿ zanjeer ಚಿತ್ರದ ಕಥೆಯನ್ನು ನಿರ್ಮಾಪಕರ ಬಳಿ ತೆಗೆದುಕೊಂಡು ಹೋಗ್ತಾರೆ. ಆಮೇಲೆ ಏನೆಲ್ಲ ಆಯಿತು ಅನ್ನೋದನ್ನು ಹೇಳೋಕ್ಕೆ ಮುಂಚೆ ಈ zanjeer ಚಿತ್ರದ ಕಥೆಯನ್ನು ಹೇಳಬೇಕು. ಚಿತ್ರಕ್ಕೆ zanjeer ಎನ್ನುವಂಥ ಒಂದು ಟೈಟಲನ್ನು ಯಾಕೆ ಇಟ್ಟರು? zanjeer ಅಂದರೆ ಸರಪಳಿ ಅಂತ. ಈ ಚಿತ್ರದಲ್ಲಿ ಸರಪಳಿ ಅಂದರೆ ಒಬ್ಬ ಖಳನಾಯಕ ಕೈಯಲ್ಲಿ ಧರಿಸುವಂಥ ಒಂದು ಬ್ರೇಸ್ಲೆಟ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅದೇ ಹೆಸರನ್ನು ಚಿತ್ರಕ್ಕೆ ಇಡ್ತಾರೆ. ಚಿತ್ರದ ನಾಯಕ ವಿಜಯ್ ಬಾಲ್ಯದಲ್ಲೇ ತನ್ನ ತಂದೆ ತಾಯಿಗಳು ದುಷ್ಟನೊಬ್ಬನಿಂದ ಹತ್ಯೆಯಾಗೋದನ್ನು ಕಣ್ಣಾರೆ ನೋಡ್ತಾನೆ. ಆದರೆ ಆ ಹತ್ಯೆಕಾರ ಯಾರು ಅನ್ನೋದು ಅವನ ಕಣ್ಣಿಗೆ ಕಾಣಲ್ಲ. ಆತ ಕೈಯಲ್ಲಿ ಧರಿಸಿದ್ದಂಥ ಒಂದು ಬ್ರೇಸ್ಲೆಟ್ ಅಂದರೆ ಸರಪಳಿ, ಅದಕ್ಕೆ ತೂಗು ಬಿದ್ದಂಥ ಒಂದು ಬಿಳಿಯ ಕುದುರೆಯ ಒಂದು ಚಿಕ್ಕ ಬೊಂಬೆ, ಇದು ಮಾತ್ರವೇ ಆತನಿಗೆ ಕಾಣಿಸಿದ್ದು. ಮುಂದೆ ಆತ ಬೆಳೀತಾ ಬೆಳೀತಾ ಪ್ರತಿದಿನ ಆ ಒಬ್ಬ ದುಷ್ಟ ತನ್ನ ತಂದೆ ತಾಯಿಗಳನ್ನು ಹತ್ಯೆ ಮಾಡಿದ್ದನ್ನು ದುಸ್ವಪ್ನದ ರೀತಿಯಲ್ಲಿ ಕಾಣ್ತಾ ಇರ್ತಾನೆ. ಒಂದು ರೀತಿಯ ನೈಟ್ ಮೇರ್ ಆಗಿರುತ್ತೆ ಅದು. ಹೀಗಾಗಿ ವಿಜಯ್ ಒಬ್ಬ ವಿಲಕ್ಷಣ ಸ್ವಭಾವದ ಯುವಕನಾಗಿ ಬೆಳೀತಾ ಹೋಗ್ತಾನೆ. 20 ವರ್ಷಗಳ ನಂತರ ಆತ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ತಾನೆ. ಆದರೆ ತುಂಬ ಅಂತರ್ಮುಖಿಯಾಗಿರ್ತಾನೆ. ಅನ್ಯಾಯವನ್ನು ಕಂಡ್ರೆ ಸಿಡಿದೇಳುವಂಥ ಸ್ವಭಾವ, ಜೊತೆಗೆ ಪ್ರಾಮಾಣಿಕನಾಗಿರ್ತಾನೆ. ಆತ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯವನ್ನು ಕೈಗೆತ್ತಿಕೊಂಡಾಗ ಅಲ್ಲಿ ಸಕಾರಾತ್ಮಕವಾದ ವಾತಾವರಣ ಏನೂ ಇರೋದಿಲ್ಲ. ಬಹಳಷ್ಟು ಜನ ಭ್ರಷ್ಟರು ಇರ್ತಾರೆ, ಅನ್ಯಾಯ ತಾಂಡವವಾಡ್ತಾ ಇರುತ್ತೆ. ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಪ್ರಾಮಾಣಿಕರು ಇರ್ತಾರೆ. ಅಂಥ ಸಂದರ್ಭದಲ್ಲಿ ಆತ ಅಧಿಕಾರವನ್ನು ವಹಿಸ್ಕೋತಾನೆ. ಆತನ ಪ್ರದೇಶದಲ್ಲಿ ಶೇರ್ ಖಾನ್ ಎನ್ನುವ ಒಬ್ಬ ವ್ಯಕ್ತಿ ಜೂಜು ಅಡ್ಡೆಯನ್ನು ನಡೆಸ್ತಾ ಇರ್ತಾನೆ. ಆ ಪಾತ್ರವನ್ನು ಪ್ರಾಣ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮೊದಲಿಗೆ ಆತನನ್ನು ಮಟ್ಟ ಹಾಕೋದಕ್ಕೆ ವಿಜಯ್ ಅವನ ಮೇಲೆ ಮುಗ್ಗಿ ಬೀಳ್ತಾನೆ. ಶೇರ್ ಖಾನ್, ನಿನ್ನ ಬಳಿ ಪೊಲೀಸ್ ಸಮವಸ್ತ್ರ ಇದೆ, ಅದರಿಂದ ನೀನು ನನಗೆ ಈ ರೀತಿಯ ಮಾತಾಡ್ತಾ ಇದೀಯಾ, ಆ ಸಮವಸ್ತ್ರ ನಿನ್ನ ಮೈ ಮೇಲಿಲ್ಲ ಅಂದರೆ ನೀನು ನನ್ನನ್ನು ಏನೂ ಮಾಡೋಕ್ಕಾಗಲ್ಲ ಅಂತ ಒಂದು ಚಾಲೆಂಜ್ ಹಾಕ್ತಾನೆ. ಆಗ ವಿಜಯ್ ಆ ಚಾಲೆಂಜನ್ನು ಸ್ವೀಕರಿಸಿ ಬೀದಿಗಿಳಿದು ಪೊಲೀಸ್ ಸಮವಸ್ತ್ರವನ್ನು ತೆಗೆದು ಅವನನ್ನು ಮಟ್ಟ ಹಾಕ್ತಾನೆ. ಶೇರ್ ಖಾನ್ಗೆ ಈ ಒಂದು ಹೊಡೆದಾಟದ ನಂತರ ಮನಃ ಪರಿವರ್ತನೆ ಆಗುತ್ತೆ. ದುಷ್ಟನಾಗಿದ್ದ ಆತ ಆ ಜೂಜು ಅಡ್ಡೆಯ ಒಂದು ವ್ಯವಹಾರವನ್ನು ಕೈಬಿಟ್ಟು ಮುಂದೆ ಒಬ್ಬ ಮೆಕ್ಯಾನಿಕ್ ಆಗಿ ತನ್ನ ಜೀವನವನ್ನು ಕಟ್ಕೋತಾನೆ. ಜೊತೆಗೆ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ಗೂ ಸಹ ಸಾಕಷ್ಟು ಅವನ ಕೆಲಸದಲ್ಲಿ ಸಹಾಯವನ್ನು ಮಾಡ್ತಾ ಹೋಗ್ತಾನೆ. ವಿಜಯ್ನ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಕ್ರೈಮ್ಗಳು ನಡೀತಾ ಇರುತ್ತೆ. ಆ ಎಲ್ಲ ಕ್ರೈಮ್ಗಳ ಹಿಂದೆ ತೇಜ ಎನ್ನುವ ಒಬ್ಬ ವ್ಯಕ್ತಿ ಇದ್ದಾನೆ ಅನ್ನುವ ಸುದ್ದಿ ಇರುತ್ತೆ ಹೊರತುನು ಆತನನ್ನು ಯಾರೂ ನೋಡಿರೋದಿಲ್ಲ. ಜೊತೆಗೆ ಆತನ ಕಡೆಯವರು ಸಹ ರಾಜಾರೋಷವಾಗಿ ತಿರುಗಾಡ್ತಾ ಇರ್ತಾರೆ, ಯಾರೂ ಕೈಗೆ ಸಿಕ್ಕಲ್ಲ. ಪ್ರತಿಯೊಂದು ಕ್ರೈಮ್ ನಡೆಯೋಕೆ ಮುಂಚೆ ವಿಜಯ್ಗೆ ಒಂದು ಅನಾಮಧೇಯ ಕರೆ ಬರುತ್ತೆ. ಇಂಥ ದಿನ ಕ್ರೈಮ್ ನಡೆಯುತ್ತೆ, ಇಂಥ ಕಡೆ ನಡೆಯುತ್ತೆ ಅಂತ ಹೇಳ್ತಾರೆ ಹೊರತುನು ಆ ವಿವರಗಳನ್ನು ಕೇಳೋದಕ್ಕೆ ಹೋದರೆ ಫೋನ್ ಕಟ್ಟಾಗ್ತಾ ಇರುತ್ತೆ. ಈ ತೇಜನನ್ನು ಬಗ್ಗು ಬಡಿಯೋದಕ್ಕೋಸ್ಕರ ವಿಜಯ್ ಸಮಯ ಕಾಯ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಒಂದು ರಸ್ತೆ ಅಪಘಾತ ನಡೆಯುತ್ತೆ. ಹತ್ತಾರು ಜನ ಬಾಲಕರು ದಾರುಣವಾಗಿ ಸಾವಿಗೀಡಾಗ್ತಾರೆ. ಆ ಅಪಘಾತವನ್ನು ಪ್ರತ್ಯಕ್ಷವಾಗಿ ನೋಡಿದವಳು ಒಬ್ಬ ಚಾಕು ಚೂರಿಯನ್ನು ಸಾಣೆ ಹಿಡಿಯುವಂಥ ಹುಡುಗಿ, ಆಕೆಯ ಹೆಸರು ಮಾಲಾ. ಆ ಪಾತ್ರವನ್ನು ಜಯ ಬಾಧುರಿಯವರು ನಿರ್ವಹಣೆ ಮಾಡಿದ್ದಾರೆ. ಈ ಒಂದು ಅಪಘಾತದ ಸಂದರ್ಭದಲ್ಲಿ ಮಾಲಾಳನ್ನು ಕರೆಸಿ ವಿಜಯ್ ಮಾತಾಡಿದಾಗ ಆಕೆ ಸಾಕ್ಷಿಯಾಗೋದಕ್ಕೆ ಒಪ್ಪಲ್ಲ. ಜೊತೆಗೆ ತೇಜ ಅವರ ಕಡೆಯಿಂದ ಈ ಒಂದು ಅಪಘಾತ ನಡೆದಿರುತ್ತೆ, ಅವರ ಕಡೆಯವರೆಲ್ಲರೂ ಆಕೆಗೆ ಒಂದಿಷ್ಟು ಹಣವನ್ನು ಕೊಟ್ಟು ಸಾಕ್ಷಿ ಹೇಳಬಾರ್ದು ಅಂತ ಹೇಳಿರ್ತಾರೆ.
ಆದರೆ ವಿಜಯ್ ಆಕೆಯನ್ನು ಕರ್ಕೊಂಡು ಹೋಗಿ ಶವಾಗಾರದಲ್ಲಿ ಆ ದಾರುಣವಾಗಿ ಸತ್ತ ಮಕ್ಕಳ ದೇಹಗಳನ್ನು ತೋರಿಸಿದಾಗ ಆಕೆಗೆ ಮನಃಪರಿವರ್ತನೆ ಆಗುತ್ತೆ. ತಾನು ತೇಜ ಅವರ ಕಡೆಯಿಂದ ಪಡೆದಿದ್ದಂಥ ಆ ಲಂಚದ ಹಣವನ್ನು ಒಂದು ಅನಾಥಾಲಯಕ್ಕೆ ನೀಡ್ತಾಳೆ. ಜೊತೆಗೆ ತಾನು ಸಾಕ್ಷಿಯಾಗೋದಕ್ಕೆ ಒಪ್ತಾಳೆ. ಹಾಗೆ ಅವಳು ಸಾಕ್ಷಿ ಹೇಳಿದ್ರಿಂದಾಗಿ ತೇಜ ಕಡೆಯವರು ಆಕೆಯ ಹಿಂದೆ ಬೀಳ್ತಾರೆ. ಅವತ್ತು ಆಕೆ ಬೇರೆ ದಾರಿ ಕಾಣದೆ ವಿಜಯನ ಮನೆಗೆ ಬಂದು ಆಶ್ರಯವನ್ನು ಕೋರ್ತಾಳೆ. ವಿಜಯ್ ಏಕಾಂಗಿಯಾಗಿ ಬದುಕ್ತಾ ಇರೋದ್ರಿಂದ ಅವಿವಾಹಿತಳಾದ ಆ ಹುಡುಗಿಯನ್ನು ತನ್ನ ಮನೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ತನ್ನ ಅಣ್ಣ ಅತ್ತಿಗೆಯ ಬಳಿ ಬಿಡ್ತಾನೆ. ಅಲ್ಲಿ ಆಕೆ ಸಂಸ್ಕಾರವನ್ನು ಕಲಿತಾ ಹೋಗ್ತಾಳೆ, ವಿದ್ಯೆಯನ್ನು ಕಲಿತಾ ಹೋಗ್ತಾಳೆ. ಈ ಮಧ್ಯೆ ತೇಜಾನನ್ನು ಬಗ್ಗು ಬಡಿಲೇಬೇಕು ಅಂತ ವಿಜಯ್ ಪ್ರಯತ್ನ ಮಾಡ್ತಾ ಇರ್ತಾನೆ. ಈ ವಿಚಾರ ತಿಳಿದಂಥ ತೇಜ ಹಾಗೂ ಅವನ ಕಡೆಯವರೆಲ್ಲರೂ ಸೇರಿ ಒಂದು ಷಡ್ಯಂತ್ರವನ್ನು ರೂಪಿಸಿ ವಿಜಯ್ನನ್ನು ಇಲ್ಲದ ಒಂದು ಕೇಸಿನಲ್ಲಿ ಸಿಕ್ಕಿ ಹಾಕಿಸಿ ಆತ ಜೈಲು ಪಾಲಾಗುವಂತೆ ಮಾಡ್ತಾರೆ. ವಿಜಯ್ ತಾನೊಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿದ್ದರೂ ಸಹ ಇಂಥ ದುಷ್ಟರ ಒಂದು ಷಡ್ಯಂತ್ರದಿಂದಾಗಿ 6 ತಿಂಗಳ ಸೆರೆವಾಸವನ್ನು ಅನುಭವಿಸಬೇಕಾಗಿ ಬರುತ್ತೆ. ಸೆರೆವಾಸವನ್ನು ಮುಗಿಸಿ ಬಂದ ಮೇಲೆ ಆತ ತೇಜಾನ ಮೇಲೆ ಸೇಡು ತೀರಿಸ್ಕೊಳ್ಳೋದಕ್ಕೆ ಅಂತ ಸನ್ನದ್ಧನಾಗ್ತಾನೆ. ಆದರೆ ಮಾಲಾ ಆ ಹೊತ್ತಿಗಾಗಲೇ ವಿಜಯನ ಮೇಲೆ ಪ್ರೇಮವನ್ನು ಬೆಳೆಸ್ಕೊಂಡಿದ್ದರಿಂದಾಗಿ ಆತನನ್ನು ತಡೀತಾಳೆ. ಅವನಿಗೂ ಕೂಡ ಮಾಲಾಳ ಮೇಲೆ ಇಷ್ಟ ಇದ್ದಿದ್ದರಿಂದಾಗಿ ಒಂದಷ್ಟು ಕಾಲ ಅವನಲ್ಲಿ ಒಂದು ಗೊಂದಲ ಉಂಟಾಗುತ್ತೆ, ಈ ಒಂದು ಸೇಡನ್ನು ತೀರಿಸ್ಕೋಬೇಕೋ ಬೇಡವೋ ಅಂತ. ಆದರೆ ಕೊನೆಗೂ ಆತ ನಿರ್ಧಾರ ಮಾಡಿ ತನ್ನ ಸೇಡನ್ನು ತೀರಿಸ್ಕೋತಾನೆ. ನೋಡಿ, ಒಂದು ದೀಪಾವಳಿಯ ದಿನ ಬಾಲ್ಯದಲ್ಲಿ ತನ್ನ ತಂದೆ ತಾಯಿಗಳನ್ನು ಇದೇ ತೇಜ ಹತ್ಯೆ ಮಾಡಿರ್ತಾನೆ. ಆತನ ಕೈಯಲ್ಲಿ ಆ ಒಂದು ಬಿಳಿಯ ಕುದುರೆಯ ಬೊಂಬೆ ತೂಗಾಡ್ತಾ ಇರುವಂಥ ಚೈನನ್ನು ನೋಡಿದಾಗ ಈತನೇ ತನ್ನ ತಂದೆ ತಾಯಿಗಳ ಹತ್ಯೆ ಮಾಡಿದ್ದು ಅಂತ ವಿಜಯ್ಗೆ ಗೊತ್ತಾಗುತ್ತೆ. ಕ್ಲೈಮ್ಯಾಕ್ಸ್ನಲ್ಲಿ ವಿಜಯ್ ತಾನೇ ಪಿಸ್ತೂಲನ್ನು ಎತ್ಕೊಂಡು ಶೂಟ್ ಮಾಡಿ ಆತನನ್ನು ಸಾಯಿಸುವುದರೊಂದಿಗೆ ಸೇಡನ್ನು ತೀರಿಸ್ಕೋತಾನೆ. ಅಲ್ಲಿಗೆ ಚಿತ್ರ ಮುಕ್ತಾಯವಾಗುತ್ತೆ. ಇದು ಚಿತ್ರದ ಸಂಕ್ಷಿಪ್ತವಾದ ಕತೆ. ಈ ಕಥೆಯನ್ನು ಹೇಳ್ಕೊಂಡು ಬರೋದಕ್ಕೆ ಅಲ್ಲಿ ಚಿತ್ರಿತವಾಗಿರುವಂಥ ಸನ್ನಿವೇಶಗಳು ಪ್ರೇಕ್ಷಕನನ್ನು ಮನರಂಜನೆಯ ಜೊತೆಗೆ ಚಿಂತನೆಗೂ ಕೂಡ ಹಚ್ಚುತ್ತೆ. ಈ ಒಂದು ಕಥೆಯನ್ನು ಬರ್ಕೊಂಡು ಸಲೀಂ ಜಾವೇದ್ ಅವರು ಪ್ರಕಾಶ್ ಮೆಹ್ರಾ ಅವರ ಬಳಿಗೆ ಹೋಗ್ತಾರೆ. ಪ್ರಕಾಶ್ ಮೆಹ್ರಾ ಅವರಿಗೆ ಅವರೂ ಒಬ್ಬ ಬರಹಗಾರರು, ನಿರ್ದೇಶಕರು, ನಿರ್ಮಾಪಕರು. ಕಥೆ ತುಂಬ ಇಷ್ಟ ಆಗುತ್ತೆ. ಅದುವರೆಗೂ ಒಂದೇ ರೀತಿಯ ಪ್ರಯಾಣದಲ್ಲಿ ಬಂದಂಥ ಚಿತ್ರಗಳನ್ನು ನೋಡಿರ್ತಾರೆ. ಈಗ ಒಂದು ಬದಲಾವಣೆ ಬೇಕು ಅಂತ ನೋಡಿ, ಆಗಾಗ ಚಿತ್ರರಂಗದಲ್ಲಿ ಬದಲಾವಣೆಗಳು ಈ ರೀತಿ ಆಗ್ತಾ ಇರುತ್ತೆ. ಒಂದು ಚಿತ್ರ ಬಂದ ಮೇಲೆ ಅಲ್ಲಿಂದ ಮುಂದಕ್ಕೆ ಒಂದು ಟ್ರೆಂಡ್ ಸೆಟ್ ಆಗುತ್ತೆ, ಮತ್ತೆ ಒಂದು 10 ವರ್ಷಗಳ ನಂತರ ಮತ್ತೊಂದು ಟ್ರೆಂಡ್ ಸೆಟ್ ಆಗುತ್ತೆ. ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಇದನ್ನು ನಾವು ನೋಡಿದ್ದೀವಿ. ಈ zanjeer ಚಿತ್ರ ಯಶಸ್ವಿ ಆಗುತ್ತೆ ಅನ್ನುವ ಒಂದು ನಂಬಿಕೆ ಅವರಿಗಿರುತ್ತೆ.
ಆದರೆ ಚಿತ್ರಕ್ಕೆ ಯಾರನ್ನ ನಾಯಕರನ್ನಾಗಿ ಮಾಡ್ಕೋಬೇಕು? ಅದಕ್ಕಾಗಿ ಅವತ್ತು ಮುಂಚೂಣಿಯಲ್ಲಿದ್ದಂಥ ರಾಜೇಶ್ ಖನ್ನಾ ಅವರು, ರಾಜ್ಕುಮಾರ್ ಅವರು, ಧರ್ಮೇಂದ್ರ, ದೇವಾನಂದ್, ದಿಲೀಪ್ ಕುಮಾರ್ ಹೀಗೆ ಅನೇಕ ನಾಯಕರನ್ನು ಸಂಪರ್ಕ ಮಾಡ್ತಾರೆ. ಆದರೆ ಚಿತ್ರದ ಕಥೆಯನ್ನು ಕೇಳಿ ಇವರು ಯಾರೂ ತಾವು ನಾಯಕರಾಗೋದಕ್ಕೆ ಒಪ್ಪೋದಿಲ್ಲ. ಯಾಕೆಂದರೆ ಇಲ್ಲಿ ನಾಯಕ ರೊಮ್ಯಾಂಟಿಕ್ ಹೀರೋ ಅಲ್ಲ. ಇಡೀ ಚಿತ್ರದಲ್ಲಿ ನಾಯಕನಿಗೆ ಒಂದೇ ಒಂದು ಹಾಡು ಕೂಡ ಇಲ್ಲ. ಇಂಥದ್ದೊಂದು ಪಾತ್ರವನ್ನು ಭಿನ್ನವಾಗಿ ನಾವು ಅಭಿನಯಿಸಿದರೆ ನಮ್ಮ ಕೆರಿಯರ್ಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತ ಹೇಳಿ ಈ ಯಾವ ನಾಯಕರು ಆ ಒಂದು ಪಾತ್ರವನ್ನು ನಿರ್ವಹಣೆ ಮಾಡೋದಕ್ಕೆ ಒಪ್ಪಲ್ಲ. ಆ ಸಂದರ್ಭದಲ್ಲಿ ಸಲೀಂ ಜಾವೇದ್ ಅವರಿಗೆ amitabhbachchan ಅವರ ಹೆಸರು ನೆನಪಾಗತ್ತೆ. ಅದು ಹೇಗಾಗತ್ತೆ ಅಂದರೆ, ಸಲೀಂ ಜಾವೇದ್ ಅವರು ಚಿತ್ರರಂಗದಲ್ಲಿ ಸಕ್ರಿಯ ಬರಹಗಾರರಾದ್ರಿಂದಾಗಿ ಹಿಂದಿ ಚಿತ್ರರಂಗದಲ್ಲಿ ಬರುವಂಥ ಎಲ್ಲ ಚಿತ್ರಗಳನ್ನು ನೋಡ್ತಾ ಇರ್ತಾರೆ, ಅಲ್ಲಿ ನಡೀತಾ ಇರುವಂಥ ಪ್ರಯತ್ನಗಳನ್ನು ಗಮನಿಸ್ತಾ ಇರ್ತಾರೆ. amitabhbachchan ಅವರ ಅದುವರೆಗಿನ ಚಿತ್ರ ಜೀವನ ಯಾನವನ್ನು ಅವರು ಅವಲೋಕನ ಮಾಡ್ತಾರೆ. ಅಲ್ಲಿ ಬಾಂಬೆ ಟು ಗೋವಾ ಚಿತ್ರದಲ್ಲಿ amitabhbachchan ಅವರು ಒಬ್ಬ ಕಮರ್ಷಿಯಲ್ ಹೀರೋ ಆಗಿ ಬೆಳಕಿಗೆ ಬರ್ತಾರೆ. ಅದಕ್ಕೆ ಮುಂಚೆ ಮಾಡಿದಂಥ ಅನೇಕ ಚಿತ್ರಗಳಲ್ಲಿ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿರ್ತಾರೆ, ವಿಲನ್ ಕ್ಯಾರೆಕ್ಟರ್ ಮಾಡಿರ್ತಾರೆ. ಈ ಒಂದು ಚಿತ್ರದಲ್ಲಿ ಒಬ್ಬ ಜೋವೆಲ್ ಆಗಿ, ಯಂಗ್ ಮ್ಯಾನ್ ಆಗಿ ಅದರಲ್ಲಿ ಕಾಣಿಸ್ಕೊಂಡಿರ್ತಾರೆ. ಅಲ್ಲಿ ಚೂಯಿಂಗಮ್ ಅಗಿತಾ ಒಂದು ಫೈಟಿಂಗ್ ದೃಶ್ಯದಲ್ಲಿ ಅವರು ಭಾಗವಹಿಸಿರ್ತಾರೆ. ಅದನ್ನು ನೋಡಿದಾಗ ತಮ್ಮ zanjeer ಚಿತ್ರಕ್ಕೆ ನಾಯಕ ಈತನೇ ಅಂತ ಸಲೀಂ ಜಾವೇದ್ ಅವರು ನಿರ್ಧಾರ ಮಾಡ್ತಾರೆ. ತಮ್ಮ ಈ ನಿರ್ಧಾರವನ್ನು ಸಲೀಂ ಜಾವೇದ್ ಅವರು ಪ್ರಕಾಶ್ ಮೆಹ್ರಾ ಅವ್ರಿಗೆ ಹೇಳ್ತಾರೆ. ಅವರು ಕನ್ವಿನ್ಸ್ ಆಗ್ತಾರೆ. amitabhbachchan ಅವರ ಹತ್ರ ಹೋದಾಗ ಅವರು ಈ ಒಂದು ಹೊಸ ರೀತಿಯ ಕಥೆಯನ್ನು ಮಾಡೋದಕ್ಕೆ ಮನಃಪೂರ್ವಕವಾಗಿ ಒಪ್ಕೋತಾರೆ. ನೋಡಿ, ಮುಂದೆ ನಡೆದಿದ್ದು ಇತಿಹಾಸ. zanjeer ಚಿತ್ರ ಬಿಡುಗಡೆಯಾಗುತ್ತೆ. ಭಾರತೀಯ ಚಿತ್ರರಂಗದಲ್ಲಿ ಒಂದು ದೊಡ್ಡ ಬಿರುಗಾಳಿಯೇ ಬೀಸಿದಂತಾಗತ್ತೆ. ಚಿತ್ರ ಗಳಿಕೆಯಲ್ಲಿ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ತೆಲುಗಿನಲ್ಲಿ ಎನ್ ಟಿ ರಾಮರಾವ್ ಅವರು ನಿಪ್ಪುಲಾಂಟಿ ಮನಿಷಿ ಎನ್ನುವ ಹೆಸರಿನಲ್ಲಿ ಮುಂದಿನ ದಿನಗಳಲ್ಲಿ ಈ ಚಿತ್ರವನ್ನು ರೀಮೇಕ್ ಮಾಡ್ತಾರೆ. ತಮಿಳಿನಲ್ಲಿ MGR ಅವರ ನಾಯಕತ್ವದಲ್ಲಿ ಸಿರಿತು ವಾಳವೇಂಡುಂ ಎನ್ನುವ ಹೆಸರಿನಲ್ಲಿ ರೀಮೇಕ್ ಆಗುತ್ತೆ. ಮಲಯಾಳಂನಲ್ಲಿ ಕೂಡ ನಾಯಾಟು ಎನ್ನುವ ಹೆಸರಿನಲ್ಲಿ ವಿಜಯನ್ ಅವರ ನಾಯಕತ್ವದಲ್ಲಿ ಚಿತ್ರ ತೆರೆಗೆ ಬರುತ್ತೆ. ಆದರೆ ಕನ್ನಡದಲ್ಲಿ ಅಂಥ ಪ್ರಯತ್ನ ನಡೀಲಿಲ್ಲ. ನೋಡಿ, ಇದೇ ಕಥೆಯನ್ನು ಇಟ್ಕೊಂಡು 2013ರಲ್ಲಿ ತೆಲುಗು ಹಾಗೂ ಹಿಂದಿಯಲ್ಲಿ ರಾಮ್ ಚರಣ್ ತೇಜ ಹಾಗೂ ಪ್ರಿಯಾಂಕಾ ಅವರ ನಾಯಕತ್ವದಲ್ಲಿ ಅದೇ ಹೆಸರಿನ ಒಂದು ಚಿತ್ರ ತೆರೆಗೆ ಬರುತ್ತೆ. ನೋಡಿ, ಈ ಚಿತ್ರ ಬಿಡುಗಡೆಯ ದಿನಾಂಕ ಅನೌನ್ಸ್ ಆಗುತ್ತೆ. ಮುಂಬೈ ರಸ್ತೆ ರಸ್ತೆಗಳಲ್ಲೂ ಚಿತ್ರದ ಪೋಸ್ಟರ್ಗಳು ಬೀಳುತ್ತೆ. ಆದರೆ ಸಲೀಂ ಜಾವೇದ್ ಅವರು ಆ ಪೋಸ್ಟರ್ಗಳನ್ನು ನೋಡಿದಾಗ ಅವರಿಗೆ ನಿರಾಸೆ ಆಗುತ್ತೆ. ಅಲ್ಲಿ ಚಿತ್ರದ ಹೆಸರಿರುತ್ತೆ, ಪ್ರಕಾಶ್ ಮೆಹ್ರಾ ಅವರ ಹೆಸರಿರುತ್ತೆ, ಸಂಗೀತ ನಿರ್ದೇಶಕ ಕಲ್ಯಾಣ್ಜಿ ಆನಂದ್ಜಿ ಅವರ ಹೆಸರಿರುತ್ತೆ, amitabhbachchan ಅವರ ಹೆಸರಿರುತ್ತೆ. ಆದರೆ ಕಥೆ ಬರೆದಂಥ ಸಲೀಂ ಜಾವೇದ್ ಅವರ ಹೆಸರು ಆ ಪೋಸ್ಟರ್ನಲ್ಲಿ ಬಿಟ್ಟು ಹೋಗಿರುತ್ತೆ. ಸಲೀಂ ಜಾವೇದ್ ಅವರಿಗೆ ಈ ಚಿತ್ರದ ಮೇಲೆ ತುಂಬ ನಂಬಿಕೆ ಇರುತ್ತೆ. ತಮಗೆ ಒಂದು ಹೆಸರನ್ನು ತಂದುಕೊಡುವಂಥ ಚಿತ್ರ ಇದು ಅಂತ ಅವರಿಗೆ ಒಂದು ಭರವಸೆ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂದರೆ, ಒಂದು ಸ್ಟೆನ್ಸಿಲ್ ಕಟ್ ಮಾಡಿಸ್ತಾರೆ, ಸಲೀಂ ಜಾವೇದ್ ಅಂತ. ಕಟ್ ಮಾಡಿಸ್ಕೊಂಡು ಆ ಸ್ಟೆನ್ಸಿಲನ್ನು ಇಟ್ಕೊಂಡು ಒಂದು ಪೇಂಟ್ ಬಾಕ್ಸನ್ನು ಇಟ್ಕೊಂಡು ಒಂದು ಆಟೋದಲ್ಲಿ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಬಾಂಬೆಯ ರಸ್ತೆಗಳಲ್ಲಿ ಎಲ್ಲಿ ದೊಡ್ಡ ದೊಡ್ಡ ಪೋಸ್ಟರ್ಗಳನ್ನು ಹಾಕಿದಾರೋ ಆ ಎಲ್ಲ ಪೋಸ್ಟರ್ಗಳ ಮೇಲೆ ರಾತ್ರಿ ಹೋಗಿ ಆ ಸಲೀಂ ಜಾವೇದ್ ಅನ್ನೋ ಹೆಸರನ್ನು ಅಲ್ಲಿ ಪ್ರಿಂಟ್ ಮಾಡ್ತಾರೆ. ಇವರ ಜೊತೆ ಆ ಸ್ಟೆನ್ಸಿಲ್ನ ಇಟ್ಬಿಟ್ಟು ಪೇಂಟ್ ಮಾಡೋದಕ್ಕೆ ಬಂದಿರ್ತಾನಲ್ಲ ಆತ, ರಾತ್ರಿ ಹೊತ್ತು ಇಂಥದ್ದೊಂದು ಕೆಲಸವನ್ನು ಮಾಡಬೇಕು ಅಂದರೆ ತುಂಬ ಶ್ರಮ ಹಾಕಬೇಕಾಗುತ್ತೆ. ಅದಕ್ಕಾಗಿ ಆತ ಸ್ವಲ್ಪ ಮದ್ಯಪಾನ ಮಾಡಿರ್ತಾನೆ. ಹಾಗಾಗಿ ಒಂದು ಪೋಸ್ಟರ್ನಲ್ಲಿ amitabhbachchan ಅವರ ತಲೆ ಮೇಲೆ ಸಲೀಂ ಜಾವೇದ್ ಅಂತ ಹಾಕ್ತಾನೆ, ಇನ್ನೊಂದು ಕಡೆ ಪೋಸ್ಟರ್ನಲ್ಲಿ ಪ್ರಾಣ್ ಅವರ ಕಾಲ ಹತ್ರ ಸಲೀಂ ಜಾವೇದ್ ಅಂತ ಹಾಕ್ತಾನೆ. ಹೀಗೆ ಮನಸ್ಸಿಗೆ ಬಂದ ಕಡೆಯಲ್ಲೆಲ್ಲ ಅವರ ಹೆಸರನ್ನು ಹಾಕಿರ್ತಾನೆ. ಆದರೆ ಸಲೀಂ ಜಾವೇದ್ ಅವರಿಗೆ ತಮ್ಮ ಹೆಸರು ಪೋಸ್ಟರ್ನಲ್ಲಿ ಬರೋದು ಮುಖ್ಯ ಆಗಿರುತ್ತೆ. ಹಾಗಾಗಿ ಅವನಿಂದನೇ ಕೆಲಸ ಮಾಡಿಸಿ ಅಂತೂ ಆ ಕೆಲಸವನ್ನು ಮುಗಿಸ್ತಾರೆ. ನೋಡಿ, ಸಲೀಂ ಜಾವೇದ್ ಅವರ ಒಂದು ಮುಂದಾಲೋಚನೆ ಯಾವ ರೀತಿಯದ್ದಾಗಿತ್ತು ಅನ್ನೋದಕ್ಕೆ amitabhbachchan ಅವರು ಈ ಚಿತ್ರದಲ್ಲಿ ಆ್ಯಂಗ್ರಿ ಯಂಗ್ ಮ್ಯಾನ್ ಆಗಿ ಗೆದ್ದದ್ದೇ ಒಂದು ಸಾಕ್ಷಿಯಾಗತ್ತೆ. ಮುಂದೆ ಸಲೀಂ ಜಾವೇದ್ ಅವರು ಶೋಲೆ, ದೀವಾರ್ ಇಂಥ ಚಿತ್ರಗಳ ಕಥೆಯನ್ನು ಬರೆದಾಗ ಅಲ್ಲಿ amitabhbachchan ಅವರಿಗಾಗಿಯೇ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾರೆ. ಜೊತೆಗೆ ನಿರ್ಮಾಪಕರಿಗೆ ಆ ಪಾತ್ರದಲ್ಲಿ amitabh ಅವರನ್ನೇ ಹಾಕ್ಕೋಬೇಕು ಅಂತ ಕೂಡ ಒಂದು ಶಿಫಾರಸನ್ನು ಮಾಡ್ತಾರೆ. ಅಂದರೆ amitabhbachchan ಅವರ ಬೆಳವಣಿಗೆಯ ಹಾದಿಯಲ್ಲಿ ಎಷ್ಟೆಲ್ಲ ಜನರ ಪಾತ್ರ ಇದೆ ಅನ್ನೋದು ಗೊತ್ತಾಗುತ್ತೆ. Zanjeer ಚಿತ್ರದಲ್ಲಿ ಚಿತ್ರದ ನಾಯಕ ವಿಜಯ್ಗೆ ಒಂದೇ ಒಂದು ಹಾಡು ಕೂಡ ಇಲ್ಲ. ಇನ್ನು ಚಾಕು ಚೂರಿಗಳನ್ನು ಸಾಣೆ ಹಿಡಿಯುವ ಹೆಣ್ಣಾಗಿ ಆ ಚಿತ್ರದಲ್ಲಿ ಕಾಣಿಸಿಕೊಂಡಿರುವ ಜಯಾಬಾಧುರಿ ಅವರಿಗೆ ಎರಡು ಹಾಡುಗಳಿದೆ. ಚಕ್ಕು ಚೂರಿಯ ತೇಜ್ ಕರಾಲೋ ಅಂತ ರೋಡಲ್ಲಿ ಈ ಚಾಕು ಚೂರಿಗಳನ್ನು ಸಾಣೆ ಹಿಡಿತಾ ಹೇಳುವಂಥ ಒಂದು ಹಾಡು. ಮುಂದೆ ವಿಜಯ್ ಹಾಗೂ ತನ್ನ ಮಧ್ಯೆ ಒಂದು ಮನಸ್ತಾಪ ಬಂದಾಗ ಬನಾಕೆ ಕ್ಯೋ ಬಿಗಾಡರೆ ನಸೀಬಾ ಎನ್ನುವ ಒಂದು ಹಾಡು ಆಕೆಯ ಮೇಲೆ ಚಿತ್ರಿತವಾಗಿದೆ. ನೋಡಿ, ನಾಯಕ amitabhbachchan ಅವರ ಮೇಲೆ ಹಾಡಿಲ್ಲದೇ ಇದ್ದರೂ ಕೂಡ ಇಲ್ಲಿ ಒಂದು ಯುಗಳ ಗೀತೆ ಇದೆ. ಅದನ್ನು ಮೊಹಮ್ಮದ್ ರಫಿ ಹಾಗೂ ಲತಾ ಮಂಗೇಶ್ಕರ್ ಅವರು ಹಾಡಿದ್ದಾರೆ. ಆ ಹಾಡನ್ನು ಬರೆದವರು ಗುಲ್ಶನ್ ಬಾವ್ರಾ ಅವರು. ತಮಾಷೆ ಅಂದರೆ ಅವರೇ ಆ ಒಂದು ಹಾಡಿನ ದೃಶ್ಯದಲ್ಲಿ ಕಾಣಿಸ್ಕೊಂಡಿದ್ದಾರೆ. ದೀವಾನೆ ಹೇ ದೀವಾನೋ ಕೋ ನ ಘರ್ ಚಾಹಿಯೇ ನ ಘರ್ ಚಾಹಿಯೇ, ಮೊಹಬ್ಬತ್ ಭರಿ ಏಕ್ ನಜರ್ ಚಾಹಿಯೇ ನಜರ್ ಚಾಹಿಯೇ. ಈ ಒಂದು ಯುಗಳ ಗೀತೆ ಗುಲ್ಶನ್ ಬಾವ್ರಾ ಅವರ ಮೇಲೆ ಚಿತ್ರಿತವಾಗಿದೆ. ತಾವೇ ಸಾಹಿತ್ಯ ಬರೆದ ಗೀತೆಗೆ ತಾವೇ ಆ ಕವಿ ಅಭಿನಯಿಸಿರುವಂಥ ಉದಾಹರಣೆಗಳು ಚಿತ್ರರಂಗದಲ್ಲಿ ಅಪರೂಪಕ್ಕೊಮ್ಮೆ ಕಾಣಸಿಗುತ್ತೆ. ಇಲ್ಲಿ ನಾಯಕನಿಗೆ ಹಾಡಿಲ್ಲದೇ ಇದ್ದರೂ ಕೂಡ ಬೀದಿಯಲ್ಲಿ ಹಾಡಿಕೊಂಡು ಹೋಗುವಂಥ ಭಿಕ್ಷುಕರಿಗೆ ಇಂಥದ್ದೊಂದು ಅದ್ಭುತವಾದ ಹಾಡನ್ನು ನಿರ್ದೇಶಕರು ಕೊಟ್ಟಿದ್ದಾರೆ. ಮನ್ನಾಡೆಯವರ ಕಂಠದಲ್ಲಿ ಪ್ರಾಣ್ ಅವರ ಮೇಲೆ ಚಿತ್ರಿತವಾಗಿರುವಂಥ ಯಾರಿ ಹೇ ಈಮಾನ್ ಮೇರಾ ಯಾರ್ ಮೇರಿ ಜಿಂದಗಿ, ಆ ಹಾಡು ಕೂಡ ಇವತ್ತಿಗೂ ಸಂಗೀತ ಪ್ರಿಯರನ್ನು ರಂಜಿಸುವಂಥ ಒಂದು ಹಾಡಾಗಿ ಉಳಿದಿದೆ. 1969ರಿಂದ 2-3 ವರ್ಷಗಳಲ್ಲೇ ಹಿಂದಿ ಚಿತ್ರರಂಗದಲ್ಲಿ 17 ಯಶಸ್ವಿ ಚಿತ್ರಗಳಿಂದ ಸೂಪರ್‌ಸ್ಟಾರ್ ಪಟ್ಟಕ್ಕೇರಿದ ರಾಜೇಶ್ ಖನ್ನಾ ಅವರಿಂದ ಆ ಒಂದು ಸೂಪರ್‌ಸ್ಟಾರ್ ಪಟ್ಟ amitabhbachchan ಅವರ ಹೆಗಲೇರೋದಕ್ಕೆ ಬಹುಮುಖ್ಯ ಕಾರಣವಾದ ಚಿತ್ರ zanjeer. ಈ zanjeerನ ನಂತರ ದಕ್ಷಿಣ ಭಾರತ ಚಿತ್ರರಂಗದಲ್ಲೂ ಕೂಡ ಒಂದು ರೀತಿಯ ಬದಲಾವಣೆಯನ್ನು ನಾವು ಕಾಣಬಹುದು. ಇಲ್ಲಿ ಇಂಥದ್ದೊಂದು ಅದ್ಭುತವಾದ ಕಥೆಯನ್ನು saleemjaved ಅವರು ಬರೆದಿದ್ದಾರೆ ಅಂತ ನಮಗೆ ಅನ್ನಿಸಬಹುದು. ಆದರೆ ಈ ಕಥೆಯನ್ನು ಅವರೇನು ಸ್ವಂತವಾಗಿ ಬರೆದಿದ್ದಲ್ಲ, ಇದಕ್ಕೆ ಮೂಲ ಸ್ಫೂರ್ತಿ ಒಂದು ಹಾಲಿವುಡ್ ಚಿತ್ರದಲ್ಲಿದೆ. ನೀವು ಕ್ಲಿಂಟ್ ಈಸ್ಟ್ವುಡ್, ಲಿವಾನ್ ಕ್ಲಿಫ್ ಇವರ ತಾರಾಗಣದಲ್ಲಿ ಬಂದಿರುವಂಥ ಅನೇಕ ಕೌಬಾಯ್ ಚಿತ್ರಗಳನ್ನು ನೋಡಿರಬಹುದು. Good Bad and Ugly, For a Few Dollars More ಇಂಥ ಚಿತ್ರಗಳು ನೋಡಿ. ಅಲ್ಲಿ ಈ ಲಿವಾನ್ ಕ್ಲಿಫ್ ಎನ್ನುವ ಒಬ್ಬ ಅರೆ ಬೊಕ್ಕತಲೆಯ ಹಿರಿಯ ಕಲಾವಿದರನ್ನು ನೀವು ನೋಡಿರ್ತೀರಿ. ಅವರು ಹಾಗೂ ಜಾನ್ ಫಿಲಿಪ್ ಲಾ ಎನ್ನುವ ನೀಲಿ ಕಣ್ಣಿನ ಹುಡುಗ ತಾರಾಗಣದಲ್ಲಿದ್ದಂಥ ಒಂದು ಚಿತ್ರ ಡೆತ್ ರೈಡ್ಸ್ ಎ ಹಾರ್ಸ್. ಆ ಚಿತ್ರದಲ್ಲಿ ಕೂಡ ಆ ಯುವಕ ಬಾಲಕನಾಗಿದ್ದಾಗ ತನ್ನ ತಂದೆ ತಾಯಿಗಳ ಹತ್ಯೆಯನ್ನು ನೋಡ್ತಾನೆ. ಆ ಹತ್ಯೆಗೆ ಕಾರಣರಾದ ವ್ಯಕ್ತಿಗಳ ಮುಖವನ್ನು ಆತ ನೋಡಿರಲ್ಲ, ಆದರೆ ಅವರ ಒಂದೊಂದು ಈ ರೀತಿಯ ಗುರುತುಗಳನ್ನು, ಈ zanjeerನಂಥ ಗುರುತುಗಳನ್ನು ನೆನಪಿಟ್ಟುಕೊಂಡು ಮುಂದೆ ಲಿವಾನ್ ಕ್ಲಿಫ್ ಅವರ ಸಹಾಯದೊಂದಿಗೆ ಆ ಎಲ್ಲರ ಮೇಲೆ ಸೇಡನ್ನು ತೀರಿಸಿಕೊಳ್ಳುವಂಥ ಒಂದು ಕಥೆಯ ಚಿತ್ರ ಅದು. ಅದಾದ ಮೇಲೆ zanjeer ಚಿತ್ರ ಬಂತು. ಅದೇ ರೀತಿಯಲ್ಲಿ ತೆಲುಗಿನಲ್ಲಿ ರೌಡಿ ರಾಣಿ ಎನ್ನುವ ಚಿತ್ರ ಬರುತ್ತೆ, ಅದಕ್ಕೂ ಇದೇ ಕಥೆ ಆಧಾರ. ಮುಂದೆ ಕನ್ನಡದಲ್ಲಿ ವಿನೋದ್ ರಾಜ್ ಅವರು ಹೀರೋ ಆಗಿ ತೆರೆಗೆ ಬಂದಂಥ ಡ್ಯಾನ್ಸ್ ರಾಜ ಡ್ಯಾನ್ಸ್, ಆ ಚಿತ್ರದಲ್ಲಿ ಕೂಡ ಇಂಥದ್ದೇ ಒಂದು ಸೂತ್ರವನ್ನು ನಾವು ನೋಡ್ತೀವಿ. ಭಾರತದಲ್ಲಿ ಇದಾದ ಮೇಲೆ ಅನೇಕ ಕಥೆಗಳು ಇದೇ ರೀತಿಯ ಸೂತ್ರವನ್ನು ಹೊಂದಿ ತೆರೆಗೆ ಬಂದಿದ್ದು. ಅಂಥದ್ದೊಂದು ಟ್ರೆಂಡ್ ಸೆಟ್ ಮಾಡಿದಂಥ ಚಿತ್ರ zanjeer. ಆ ಚಿತ್ರದ ಹಿಂದೆ ಇರುವಂಥ ಸ್ವಾರಸ್ಯಕರವಾದ ಘಟನೆಗಳನ್ನು ಈ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮತ್ತೆ ಇಂಥದ್ದೇ ಮಾಹಿತಿಯೊಂದಿಗೆ ಬರ್ತೀನಿ. ನಮಸ್ಕಾರ.